ಕೆಮ್ಮು ಮತ್ತು ಗಂಟಲು ನೋವಿಗೆ ಒಂದು ಅದ್ಭುತವಾದ ಹೋಮ್ ರೆಮಿಡಿಯನ್ನು ಮಾಡಿದ್ದೇನೆ. ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಕೆಮ್ಮು ಮತ್ತು ಗಂಟಲು ನೋವಿಗೆ ಬೆಸ್ಟ್ ಮನೆ ಮದ್ದನ್ನು ತಂದಿದ್ದೆ, ಈಗ ಮಾಡುವ ಅದನ್ನು. ಶುಂಠಿ, ಒಂದು ಒಣಮೆಣಸು ಮತ್ತು ಕಾಳು ಮೆಣಸಿನ ಪೌಡ್ರು, ಮೆಂತೆಕಾಳು ಒಂದು ಚಮಚ, ಈರುಳ್ಳಿ ಒಂದು ಅರ್ಧ ಸಾಕು, ಆಮೇಲೆ ಲಿಂಬೆಹಣ್ಣು ಒಂದು ಅರ್ಧ ಕಡಿ, ಬೆಲ್ಲ, ಸ್ವಲ್ಪ ರುಚಿಗೆ ಉಪ್ಪು. ಬಿಸಿ ಬಿಸಿ ಕುಡಿಯವು ಅದನ್ನು. ಈಗ ಮಾಡುವ ಹೇಗೆ ಅಂತ ನೋಡುವ. ಈ ಲೋಟದಲ್ಲಿ ಎರಡು ಲೋಟ ನೀರು, ಫುಲ್ ಬತ್ತವು ಇದು. ಆಮೇಲೆ ಮೆಂತೆಕಾಳು, ಈರುಳ್ಳಿ ಎರಡೂ ಅದು ಬೇಯವುದು ನೀರಲ್ಲಿ ಸರಿಯಾಗಿ. ಕಾಳು ಮೆಣಸಿನ ಪೌಡ್ರು, ಮೆಂತೆಕಾಳು ಮತ್ತು ಈರುಳ್ಳಿ ಈಗ ಬೆಂತು. ಈಗ ಈಗ ಒಂದು ಮೆಣಸನ್ನು ಚೂರು ಮಾಡಿ ಹಾಕವು. ಶುಂಠಿ ಮತ್ತು ಲಿಂಬೆಹಣ್ಣು ಕಡಿ. ಇಷ್ಟೇ ಹೊತ್ತಿಗೆ ಕುಡಿಯೋ ಅಷ್ಟೇ ಹೊತ್ತಿಗೆ ಕುಡಿಯೋಳಿಲ್ಲದೆ ನೀವು ಕೆಮ್ಮು ಬಂದಾಗೆಲ್ಲ ಕುಡಿಲಕ್ಕು. ಈಗ ಬೆಲ್ಲ ಸ್ವಲ್ಪ ಸ್ವೀಟ್ ಆಗಿರೋದು. ಚೂರೇ ಚೂರು ಉಪ್ಪು. ಮತ್ತೆ ಈಗ ಸರಿ ಕುದಿಯವು ಇದು ಕಷಾಯ. ಈಗ ಒಂದು ಲೋಟಕ್ಕೆ ಬಂತು. ಈಗ ಇಷ್ಟು ಬತ್ತವು ಇದು. ಇದನ್ನು ಈಗ ಸೋಸವು, ಸೋಸ್ಕೊಂಡು ಬಿಸಿ ಮಾಡ್ಕೊಂಡು ಕುಡಿಯೋವು. ಮತ್ತೆ ಚಿಕ್ಕ ಮಕ್ಕಳಿಗಾದರೆ ಒಂದು ಎರಡು ಚಮಚ ಸಾಕು, ದೊಡ್ಡವರಿಗಾದರೆ ಇಷ್ಟು ಇಷ್ಟು ಈ ಸಣ್ಣ ಲೋಟದಲ್ಲಿ ಒಂದು ಅರ್ಧ ಕಾಲು ಲೋಟ ಸಾಕು ಕುಡಿದ್ರೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.